ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಕೆಲವು ಸರ್ವೆಗಳಿದೆಯಲ್ಲ, ಹೆಂಗೆ ರಿಪೋರ್ಟ್ ಕೊಡ್ತಾರಪ್ಪ ಅಂದರೆ ನಂಬಕ್ಕೆ ಆಗಲ್ಲ. ಅರೆ, ಹಿಂಗೆ ರಿಪೋರ್ಟ್ ಬರೋಕ್ಕೆ ಸಾಧ್ಯನಾ? ಹಿಂಗೆ ರಿಸಲ್ಟ್ ಬರುತ್ತಾ? ಹಿಂಗಿದ್ಯಾ ನಮ್ಮ ಕರ್ನಾಟಕದಲ್ಲಿ ಜನರ ನಾಡಿ ಮಿಡಿತ ಹಿಂಗಿದ್ಯಾ? ನೋಡಿ, ಕೆಲವು ಅಂಡರ್ ಕರೆಂಟ್ ಯಾರು ಗೆಸ್ ಮಾಡೋಕ್ಕಾಗಲ್ಲ ಕಣ್ರಿ, ಯಾರು ಯಾರು ಗೆಸ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಬಟ್ ಕೆಲವು ಸರ್ವೆ, ಈಗ ನಾನು ಈ ಸರ್ವೆನ ಯಾಕೆ ಇಷ್ಟು ಸೀರಿಯಸ್ ಆಗಿ ತಗೋತಾ ಇದ್ದೀನಿ ಅಂದರೆ, ಇದೇ ಸರ್ವೆ ಸಂಸ್ಥೆಯವರು ಈಗ 10 ತಿಂಗಳ ಹಿಂದೆ ಕರ್ನಾಟಕದಲ್ಲಿ ಎಲೆಕ್ಷನ್ ಆಯ್ತಲ್ಲ, ಅಸೆಂಬ್ಲಿ ಎಲೆಕ್ಷನ್ನು, ಪರ್ಫೆಕ್ಟ್ ನಂಬರ್ ಕೊಟ್ಟಿದ್ರು ಇವರು. ಕಾಂಗ್ರೆಸ್ಸೇ ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅಂತ ಕೊಟ್ಟಿದ್ರು. ಅವತ್ತು ಹಂಗೆ ಕೊಟ್ಟವರು ಈಗ ಏಕ್ದಮ್ ಈ ರೀತಿ ರಿಪೋರ್ಟ್ ಕೊಟ್ಬಿಟ್ರೆ ಯಾರು ನಂಬಕ್ಕೆ ಸಾಧ್ಯ? ಹೆಂಗೆ ಕೊಟ್ಟಿದ್ದಾರೆ ಅಂದ್ರೆ, ಇದು ಬೇರೆ ಯಾರಲ್ಲ ನಾ ಹೇಳ್ತಿರೋದು, ಈ ಸರ್ವೆ ಮಾಡಿರೋದು ಲೋಕ್ಪೋಲ್ ಸರ್ವೆ ಇದು. ಅವ್ರು ಕೊಟ್ಟಿರೋ ನಂಬರ್ಸ್ನ ಅದರಲ್ಲೂ ಯಾವ್ಯಾವ ಕ್ಷೇತ್ರ ಗೆಲ್ತಾರೆ ಅಂತ ಹೇಳಿರೋದೆಲ್ಲ ನೋಡ್ಬಿಟ್ರೆ ನಿಮಗೂ ಆಶ್ಚರ್ಯ ಆಗ್ಬೋದು. ನಾನು ಹೇಳ್ತಾ ಹೋಗ್ತೀನಿ ಒಂದ್ ಕಡೆಯಿಂದ. ನೋಡಿ, ಮೊದಲು ಕಾಂಗ್ರೆಸ್ ಯಾವ್ಯಾವ ಕ್ಷೇತ್ರ ಗೆಲ್ಲುತ್ತೆ ಅಂತ ಲೋಕ್ಪೋಲ್ ಹೇಳಿದೆ, ಆ ಲಿಸ್ಟ್ನ ಕೊಟ್ಬಿಡ್ತೀನಿ. ನಂಬರ್ 1 ಚಾಮರಾಜನಗರ, ಚಾಮರಾಜನಗರ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳಿದೆ. ಅದರಲ್ಲಿ ಆಶ್ಚರ್ಯ ಇಲ್ಲ ಬಿಡಿ, ಯಾಕಂದ್ರೆ ಬಹುತೇಕ ಆ ರೀತಿಯ ವಾತಾವರಣ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇನ್ನು ತುಮಕೂರು ಎರಡನೇದು ನೋಡಿ, ಎರಡಾಯ್ತು, ಕಾಂಗ್ರೆಸ್ 2, ತುಮಕೂರನ್ನ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳಿದೆ. ದಾವಣಗೆರೆ ಕಾಂಗ್ರೆಸ್ 3 ಆಯ್ತು ಅಲ್ಲಿಗೆ. ಹಾಸನದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಅನ್ನುವಂಥ ರಿಪೋರ್ಟ್ನ ಲೋಕ್ಪೋಲ್ ಕೊಟ್ಟಿದೆ. ನಿಮಗೆ ನೆನಪಿರ್ಬೋದು, ನಾನು ನಿನ್ನೆ ಸರ್ವೆ ರಿಪೋರ್ಟ್ ಕೊಟ್ಟಿದ್ದೆ. ಅದರಲ್ಲಿ ಬಿಜೆಪಿ ಹಾಗೂ JDS ಅಸೆಂಬ್ಲಿಯಲ್ಲಿ ಎಷ್ಟು ಓಟ್ ತಗೊಂಡಿತ್ತು ಅಂತ ಲೆಕ್ಕ ಹಾಕಿದ್ರೆ 3 ಲಕ್ಷದ ಮೇಲೆ ಬರುತ್ತೆ ಲೀಡು. ಬಟ್ ಲೋಕ್ಪೋಲ್ ಹೇಳ್ತಾ ಇದೆ ಹಾಸನ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ, 4 ಆಯ್ತು ಕಾಂಗ್ರೆಸ್. ಐದನೇದು ಚಿತ್ರದುರ್ಗ, ಚಿತ್ರದುರ್ಗ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಸ್ಪಷ್ಟವಾಗಿ ಲೋಕ್ಪೋಲ್ ಹೇಳ್ತಾ ಇದೆ. ಕಲಬುರಗಿ 6 ಆಯ್ತು ಕಾಂಗ್ರೆಸ್ ಗೆಲ್ಲುವ ಕ್ಷೇತ್ರಗಳ ಸಂಖ್ಯೆ. ಕೊಪ್ಪಳವು ಕೂಡ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಲೋಕ್ಪೋಲ್ ಹೇಳ್ತಾ ಇದೆ. ಅಲ್ಲಿಗೆ ಕಾಂಗ್ರೆಸ್ ಗೆಲ್ಲುವ ಕ್ಷೇತ್ರಗಳ ಸಂಖ್ಯೆ 7 ಆಯ್ತು. ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಗೆಲ್ತಾರೆ ಅಂತ ಹೇಳಿ ಲೋಕ್ಪೋಲ್ ಸರ್ವೆ ಹೇಳ್ತಿದೆ.
ಎಂಟಾಯ್ತು.
ಅಲ್ಲಿಗೆ ಕಾಂಗ್ರೆಸ್ ಗೆಲ್ಲುವ ಕ್ಷೇತ್ರಗಳ ಸಂಖ್ಯೆ 9ನೇದು ಚಿಕ್ಕಬಳ್ಳಾಪುರ ಕಾಂಗ್ರೆಸ್ ಗೆಲ್ತಾ ಇದೆ ಅಂತ ಹೇಳ್ತಾ ಇದೆ ಲೋಕ್ಪೋಲ್ ಸರ್ವೆ. ಇನ್ನು ರಾಯಚೂರು ಕೂಡ ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ ಅಂತ ಲೋಕ್ಪೋಲ್ ಸರ್ವೆ ಹೇಳ್ತಾ ಇದೆ. ಅಲ್ಲಿಗೆ 10 ಕ್ಷೇತ್ರಗಳಾಯ್ತು, ಇನ್ನೂ ಮುಗ್ದಿಲ್ಲ. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರವನ್ನು ಕೂಡ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಲೋಕ್ಪೋಲ್ ಸರ್ವೆ ಹೇಳ್ತಾ ಇದೆ. 11 ಆಯ್ತು ಕಾಂಗ್ರೆಸ್ ಗೆಲ್ಲೋ ಕ್ಷೇತ್ರಗಳ ಸಂಖ್ಯೆ. ಅದಾದ ನಂತರ ಬೆಳಗಾವಿಯಲ್ಲೂ ಕೂಡ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಲೋಕ್ಪೋಲ್ ಸರ್ವೆ ಸ್ಪಷ್ಟವಾಗಿ ಹೇಳ್ತಾ ಇದೆ. ಅಲ್ಲಿಗೆ 12 ಆಯ್ತು ಕಾಂಗ್ರೆಸ್ ಗೆಲ್ಲೋ ಕ್ಷೇತ್ರಗಳ ಸಂಖ್ಯೆ, ಇನ್ನೂ ಮುಗ್ದಿಲ್ಲ. ಬೀದರ್ನಲ್ಲಿ ಈಶ್ವರ್ ಖಂಡ್ರೆ ಅವರ ಪುತ್ರ ಸಾಗರ್ ಖಂಡ್ರೆ ಗೆಲ್ತಾರೆ ಅಂತೇಳಿ ಲೋಕ್ಪೋಲ್ ಸರ್ವೆ ಹೇಳ್ತಾ ಇದೆ. ಅಲ್ಲಿಗೆ 13 ಆಯ್ತು. ಇನ್ನು ಬೆಂಗಳೂರು ಗ್ರಾಮಾಂತರ, ಇದು ಆಶ್ಚರ್ಯ, ಯಾಕಂದ್ರೆ ನೆಕ್ ಟು ನೆಕ್ ಫೈಟ್ ಇದೆ. ಡಾಕ್ಟರ್ CN Manjunath ಕಣದಲ್ಲಿದ್ದಾರೆ, ಒಂದು ದೊಡ್ಡ ಹವಾ ಸೃಷ್ಟಿಯಾಗಿದೆ. ಆದ್ರೆ DK ಸುರೇಶೇ ಗೆಲ್ತಾರೆ ಅಂತ ಲೋಕ್ಪೋಲ್ ಸರ್ವೆ ಹೇಳ್ತಾ ಇದೆ. ಅಲ್ಲಿಗೆ ಕಾಂಗ್ರೆಸ್ ಗೆಲ್ಲುವ ಕ್ಷೇತ್ರಗಳ ಸಂಖ್ಯೆ 14 ಆಯ್ತು. ಅದಾದ ನಂತರ ಉತ್ತರ ಕನ್ನಡದಲ್ಲೂ ಕೂಡ ಕಾಂಗ್ರೆಸ್ ಗೆಲ್ಲುತ್ತೆ, ಅಂಜಲಿ ನಿಂಬಾಳ್ಕರ್ ಗೆಲ್ತಾರೆ ಅಂತ ಹೇಳಿ ಲೋಕ್ಪೋಲ್ ಸರ್ವೆ ಹೇಳ್ತಾ ಇದೆ. ಅಲ್ಲಿ ಅನಂತಕುಮಾರ್ ಹೆಗ್ಡೆ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಅದೇನಾದ್ರೂ ಅಡ್ವಾಂಟೇಜ್ ಆಗುತ್ತಾ ಕಾಂಗ್ರೆಸ್ಗೆ? ಲೋಕ್ಪೋಲ್ ಎಸ್ ಅಡ್ವಾಂಟೇಜ್ ಆಗುತ್ತೆ ಅಂತ ಹೇಳ್ತಾ ಇದೆ. ಅಲ್ಲಿಗೆ 15 ಆಯ್ತು ಕಾಂಗ್ರೆಸ್ ಗೆಲ್ಲುವ ಕ್ಷೇತ್ರಗಳ ಸಂಖ್ಯೆ. ಅದಾದ ನಂತರ ಕೋಲಾರವನ್ನು ಕೂಡ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳ್ತಾ ಇದೆ. ನೋಡಿ, ಅಲ್ಲಿ ಬಣ ರಾಜಕಾರಣ ಇದೆ, ಅದರ ನಡುವೆಯೂ ಕೂಡ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳಿ ಲೋಕ್ಪೋಲ್ ಸರ್ವೆ ಹೇಳ್ತಾ ಇದೆ. ಕಾಂಗ್ರೆಸ್ ಗೆಲ್ಲುವ ಕ್ಷೇತ್ರಗಳ ಸಂಖ್ಯೆ 16 ಆಯ್ತು. ಇನ್ನು ಕಡೆಯದಾಗಿ ಮಂಗಳೂರು ಲೋಕಸಭಾ ಕ್ಷೇತ್ರ, ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ, ಇಲ್ಲಿ ಆರ್ ಪದ್ಮರಾಜ್ ಪೂಜಾರಿ ಗೆಲ್ತಾರೆ ಅಂತ ಹೇಳಿ ಲೋಕ್ಪೋಲ್ ಸರ್ವೆ ಹೇಳ್ತಾ ಇದೆ. ಅಲ್ಲಿಗೆ ಕಾಂಗ್ರೆಸ್ 17 ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅಂತ ಹೇಳಿ ಲೋಕ್ಪೋಲ್ ಸರ್ವೆ ಹೇಳ್ತಾ ಇದೆ. ಎಷ್ಟು? 17 ಕ್ಷೇತ್ರಗಳನ್ನ. ಹಾಗಾದ್ರೆ ಬಿಜೆಪಿ ಯಾವ್ಯಾವ ಕ್ಷೇತ್ರ ಗೆಲ್ಲುತ್ತೆ? ಅದನ್ನ ನಾನು ಲಿಸ್ಟ್ ಕೊಡ್ತಾ ಹೋಗ್ತಾ ಇದ್ದೀನಿ ನಿಮಗೀಗ. ಬಿಜೆಪಿ ಶಿವಮೊಗ್ಗ, ಯಡಿಯೂರಪ್ಪನವರ ಪುತ್ರ ರಾಘವೇಂದ್ರ ಗೆಲ್ತಾರೆ. ಈಶ್ವರಪ್ಪನವರ ಬಂಡಾಯದ ನಡುವೆಯೂ ಕೂಡ ರಾಘವೇಂದ್ರ ಗೆಲ್ತಾರೆ ಅಂತೇಳಿ ಲೋಕ್ಪೋಲ್ ಸರ್ವೆ ಹೇಳ್ತಾ ಇದೆ. ಎರಡನೇದು ವಿಜಯಪುರ, ವಿಜಯಪುರದಲ್ಲಿ ರಮೇಶ್ ಜಿಗಜಿಣಗಿ ಗೆಲ್ತಾರೆ ಅಂತ ಹೇಳಿ ಲೋಕ್ಪೋಲ್ ಸರ್ವೆ ಹೇಳ್ತಾ ಇದೆ. ಮೂರನೇದು ಬಾಗಲಕೋಟೆ, PC ಗದ್ದಿಗೌಡರು ಗೆಲ್ತಾರೆ ಅಂತ ಹೇಳಿ ಲೋಕ್ಪೋಲ್ ಸರ್ವೆ ಸ್ಪಷ್ಟವಾಗಿ ಹೇಳ್ತಾ ಇದೆ. ನಾಲ್ಕನೇದು ಮೈಸೂರು, ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ನಿನ್ನೆ ಅಷ್ಟೇ ಮೋದಿಯವರು ಬಂದೋಗಿದ್ದಾರೆ, ಯದುವೀರ್ ಪರ ಪ್ರಚಾರ ಮಾಡಿದ್ದಾರೆ. ಎಸ್, ಮೈಸೂರಿನಲ್ಲಿ ಬಿಜೆಪಿ ಗೆಲ್ಲುತ್ತೆ ಅಂತ ಲೋಕ್ಪೋಲ್ ಸರ್ವೆ ಹೇಳ್ತಾ ಇದೆ. ಅಲ್ಲಿಗೆ ಬಿಜೆಪಿ ಗೆಲ್ಲುವ ಕ್ಷೇತ್ರಗಳ ಸಂಖ್ಯೆ 4 ಆಯ್ತು. ಐದನೇದು ಧಾರವಾಡ, ಪ್ರಹ್ಲಾದ ಜೋಶಿ ಅವರು ಗೆಲ್ತಾರೆ ಅಂತ ಹೇಳಿ ಲೋಕ್ಪೋಲ್ ಸರ್ವೆ ಹೇಳ್ತಾ ಇದೆ. ಆರನೇದು ಬೆಂಗಳೂರು ಉತ್ತರ, ಬೆಂಗಳೂರು ಉತ್ತರದಲ್ಲಿ ಶೋಭಾ ಕರಂದ್ಲಾಜೆ ಗೆಲ್ತಾರೆ ಅನ್ನುವಂಥ ರಿಪೋರ್ಟ್ನ ಲೋಕ್ಪೋಲ್ ಸರ್ವೆ ಕೊಡ್ತಾ ಇದೆ. ಅದಾದ ನಂತರ ಬೆಂಗಳೂರು ದಕ್ಷಿಣ, ಬೆಂಗಳೂರು ದಕ್ಷಿಣದಲ್ಲಿ ತೇಜಸ್ವಿ ಸೂರ್ಯ ಗೆಲ್ತಾರೆ ಅನ್ನುವಂಥ ರಿಪೋರ್ಟ್ನ ಲೋಕ್ಪೋಲ್ ಸರ್ವೆ ಕೊಡ್ತಾ ಇದೆ. ಹಾಗೆ ಹಾವೇರಿಯಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಗೆಲ್ತಾರೆ ಅಂತ ಹೇಳಿ ಲೋಕ್ಪೋಲ್ ಸರ್ವೆ ಹೇಳ್ತಾ ಇದೆ. ಹಾಗೆ ಉಡುಪಿ ಚಿಕ್ಕಮಗಳೂರು, ಉಡುಪಿ ಚಿಕ್ಕಮಗಳೂರಿನಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ಗೆಲ್ತಾರೆ ಅನ್ನುವಂಥ ರಿಪೋರ್ಟ್ನ ಲೋಕ್ಪೋಲ್ ಸರ್ವೆ ಕೊಡ್ತಾ ಇದೆ. ಹಾಗೂ ಬಳ್ಳಾರಿಯಲ್ಲೂ ಕೂಡ ಶ್ರೀರಾಮುಲು ಅವರು ಗೆಲುವು ಸಾಧಿಸುವ ಮೂಲಕ ಬಿಜೆಪಿ ಬಳ್ಳಾರಿಯನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುತ್ತೆ ಅನ್ನುವಂಥ ರಿಪೋರ್ಟ್ನ ಈ ಸರ್ವೆ ಕೊಡ್ತಾ ಇದೆ. ಇನ್ನು ಮಂಡ್ಯದಲ್ಲಿ JDS BJP ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿ ಅವರು ಗೆಲ್ತಾರೆ ಅನ್ನುವಂಥ ರಿಪೋರ್ಟ್ನ ಕೂಡ ಈ ಲೋಕ್ಪೋಲ್ ಸರ್ವೆ ಕೊಡ್ತಾ ಇದೆ. ಸೊ ಅದನ್ನು ಕೂಡ ಬಿಜೆಪಿ ಪಟ್ಟಿಯಲ್ಲೇ ಸೇರಿಸಿ ಹೇಳೋದಾದ್ರೆ, ಯಾಕಂದ್ರೆ ಮೈತ್ರಿಯಲ್ಲಿ ಇರೋದ್ರಿಂದ ಮೇಲ್ನೋಟಕ್ಕೆ 11 ಕ್ಷೇತ್ರಗಳಲ್ಲಿ ಬಿಜೆಪಿ JDS ಮೈತ್ರಿಕೂಟ ಗೆಲ್ಲುತ್ತೆ ಅಂತ ಹೇಳಿ ಲೋಕ್ಪೋಲ್ ಸರ್ವೆ ಹೇಳ್ತಾ ಇದೆ. ಆದ್ರೆ ಇದರಲ್ಲಿ ಅವರು ಒಂದು 3 ಡಿಫ್ರೆನ್ಸ್ ಇಟ್ಟಿದ್ದಾರೆ, 2ರಿಂದ 3 ಡಿಫ್ರೆನ್ಸ್ ಇಟ್ಟಿದ್ದಾರೆ. ಒಂದು 2 ಕ್ಷೇತ್ರದಲ್ಲಿ 50-50 ಚಾನ್ಸಸ್ ಇದೆ ಅಂತ ಹೇಳ್ತಿದ್ದಾರೆ ಅವರು. ಯಾವ್ಯಾವ್ದು 50-50 ಚಾನ್ಸಸ್ ಇರೋದು ನೋಡಿ, ಇದರಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಕೊಟ್ಟಿದಾರಲ್ಲ, ಕೋಲಾರ ಹಾಗೂ ಮಂಗಳೂರು, ಆ ಕೊನೆ 2 ಕ್ಷೇತ್ರಗಳು, ಇವೆರಡನ್ನ 50-50 ಇಟ್ಟಿದ್ದಾರೆ. ಅದು ಆ ಕಡೆನೂ ಆಗ್ಬೋದು, ಈ ಕಡೆನೂ ಆಗ್ಬೋದು. ಒಂದ್ ವೇಳೆ ಬಿಜೆಪಿ ಗೆದ್ದಿದ್ದೆ ಆದ್ರೆ ಆಗ ಬಿಜೆಪಿ ಟ್ಯಾಲಿ 13ಕ್ಕೆ ಹೋಗುತ್ತೆ. ಇಲ್ಲ ಕಾಂಗ್ರೆಸ್ ಗೆದ್ರೆ ಕಾಂಗ್ರೆಸ್ 17ರಲ್ಲಿ ಬಿಜೆಪಿ ಗೆದ್ರೆ ಕಾಂಗ್ರೆಸ್ದು 15 ಇಳಿಯುತ್ತೆ. ಸೊ ಅದೇ ಕಾರಣಕ್ಕಾಗಿ ಲೋಕ್ಪೋಲ್ ಹೇಳ್ತಾ ಇರುವಂತದ್ದು, ಕಾಂಗ್ರೆಸ್ 15ರಿಂದ 17 ಕ್ಷೇತ್ರಗಳನ್ನ ಗೆಲ್ಲುತ್ತೆ, ಬಿಜೆಪಿ 11ರಿಂದ 13 ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅಂತ ಹೇಳಿ. ಅಲ್ಲಿಗೆ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟ 11ರಿಂದ 13 ಕ್ಷೇತ್ರಗಳು ಅಂದ್ರೆ ಬೇರೆ ಎಲ್ಲ ಸರ್ವೆಗಳಿಗಿಂತಲೂ ಕೂಡ ಅತ್ಯಂತ ವಿಭಿನ್ನವಾದ ನಂಬರ್ನ ಲೋಕ್ಪೋಲ್ ಸರ್ವೆ ಕೊಟ್ಟಿದೆ. ಖಂಡಿತವಾಗಿಯೂ ಇದು ಬಿಜೆಪಿ ಜೆಡಿಎಸ್ ಮೈತ್ರಿಕೂಟಕ್ಕೆ ಜೀರ್ಣಿಸಿಕೊಳ್ಳಲಾಗದಂತಹ ಸರ್ವೆ ರಿಪೋರ್ಟ್. ಅಷ್ಟು ಸುಲಭ ಅಲ್ಲ. ಅವ್ರು 28ಕ್ಕೆ 28 ಗೆಲ್ತೀವಿ ಅಂತ ಹೊರಟಿರುವಾಗ 11ರಿಂದ 13 ಅಂದ್ರೆ ಬಹಳ ದೊಡ್ಡ ವ್ಯತ್ಯಾಸ ಈ ಸರ್ವೆ ರಿಪೋರ್ಟ್ ಅಲ್ಲಿ ಕಾಣಿಸ್ತಾ ಇದೆ. ಅದೇ ರೀತಿಯಲ್ಲಿ ಬಿಜೆಪಿ, ಅದೇ ರೀತಿಯಲ್ಲಿ ಕಾಂಗ್ರೆಸ್ 15ರಿಂದ 17 ಕ್ಷೇತ್ರಗಳು ಅಂದ್ರೆ ಅವರಿಗೂ ಕೂಡ ಇದು ಅನಿರೀಕ್ಷಿತ. ಯಾಕಂದ್ರೆ ಮೊನ್ನೆ ಸಿದ್ದರಾಮಯ್ಯನವರು ಎಷ್ಟು ಗೆಲ್ತಾರೆ ಅಂತ ಹೇಳಿದ್ರಲ್ಲ, ಸಿದ್ದರಾಮಯ್ಯನವರು ಹೇಳಿದ 15 ಕ್ಷೇತ್ರ ಕಣ್ರಿ, ಸ್ವತಃ ಸಿದ್ದರಾಮಯ್ಯನವರು ಹೇಳಿದ್ದು, ಸ್ವತಃ ಸಿದ್ದರಾಮಯ್ಯನವರೇ ಒಪ್ಕೊಂಡ ಪ್ರಕಾರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಒಂದು 15 ಕ್ಷೇತ್ರ, ಒಂದು 15ರಿಂದ 20 ಅಂದಿದ್ರು ಅವರು, ಅದಕ್ಕೆ 15 ಗ್ಯಾರಂಟಿ ಅಂತ ಅವ್ರು ಹೇಳಿದ್ದೆ 15ರಿಂದ 20. ಇವರು ಸಿದ್ದರಾಮಯ್ಯನವ್ರಿಗಿಂತನೂ ಒಂದು ಹೆಜ್ಜೆ ಮುಂದೋಗ್ಬಿಟ್ಟಿದಾರಲ್ಲ. ಯಾಕೆ ಮುಂದೋಗಿದ್ದಾರೆ ಅಂದ್ರೆ ನೋಡಿ, ಸಿದ್ದರಾಮಯ್ಯನವ್ರದ್ದು 15 ಪಕ್ಕ ಕೊಟ್ಟು 5 50-50 ಕೊಟ್ಟಿದ್ರು. ಇವರು ಕಾಂಗ್ರೆಸ್ಗೆ 15 ಪಕ್ಕ ಗೆಲ್ಲುತ್ತೆ ಅಂತ ಕೊಟ್ಟು ಕೇವಲ 2ನ್ನ 50-50 ಕೊಟ್ಟಿದ್ದಾರೆ. ಇದು ಆಶ್ಚರ್ಯ. ನಿಮ್ಮ ಪ್ರಕಾರ ಕಾಂಗ್ರೆಸ್ ಈ ಪರ್ಫಾರ್ಮೆನ್ಸ್ ಮಾಡುತ್ತಾ? ಕಾಂಗ್ರೆಸ್ 15ರಿಂದ 17 ಕ್ಷೇತ್ರಗಳನ್ನ ಗೆಲ್ಲುತ್ತಾ? ಹಾಗೆ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟ 11ರಿಂದ 13 ಕ್ಷೇತ್ರಕ್ಕೆ ನಿಲ್ಲುತ್ತಾ? ಅದರಲ್ಲೂ ಜೆಡಿಎಸ್ ಕೇವಲ ಒಂದೇ ಕ್ಷೇತ್ರ ಗೆಲ್ಲೋದಾ, ಮಂಡ್ಯ ಒಂದನ್ನೇ ಗೆಲ್ಲೋದಾ? ಈ ಲೋಕ್ಪೋಲ್ ಸರ್ವೇಲಿ ಆ ರೀತಿ ಇದೆ. ನಿಮ್ಮ ಪ್ರಕಾರ ಜೆಡಿಎಸ್ ಮೂರರಲ್ಲಿ ಎಷ್ಟು ಗೆಲ್ಲುತ್ತೆ? ಅದರಲ್ಲೂ ಬಹಳ ಮುಖ್ಯವಾಗಿ ನೋಡಿ, 50-50 ಅಂತಲೇ ಎರಡು ಇಟ್ಟಿದಾರಲ್ಲ, ಒಂದು ಮಂಗಳೂರು ಮತ್ತೊಂದು ಕೋಲಾರ. ಈ ಎರಡು ಕ್ಷೇತ್ರಗಳನ್ನ 50-50 ಕ್ಷೇತ್ರಗಳನ್ನ ಯಾರು ಗೆಲ್ತಾರೆ? ಕೋಲಾರದಲ್ಲಿ ಜೆಡಿಎಸ್ ಕ್ಯಾಂಡಿಡೇಟ್ ಇದ್ದಾರೆ, ಮಂಗಳೂರಿನಲ್ಲಿ ಬ್ರಿಜೇಶ್ ಚೌಟ ವರ್ಸಸ್ ಪದ್ಮರಾಜ್, ಯಾರು ಗೆಲ್ತಾರೆ? ಎಸ್, ಈ ಎರಡು ಕ್ಷೇತ್ರಗಳಲ್ಲಿ ಗೆಲ್ಲುವ ಅಭ್ಯರ್ಥಿ ಯಾರು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.